ಹಾಯ್ ಫ್ರೆಂಡ್ಸ್, ಇವತ್ತು ಒಂದು ಹೊಸ ವ್ಲಾಗ್ ಅಂತಲೇ ಹೇಳ್ಬೋದು. ಫಸ್ಟ್ ಟೈಮು ಟ್ರೆಕ್ಕಿಂಗ್ ಹೋಗ್ತಾ ಇರೋದು. ಸೊ ದೇವಸ್ಥಾನ ಪ್ಲಸ್ ಟ್ರೆಕ್ಕಿಂಗು ಎರಡೂ ಇದೆ ಇದರಲ್ಲಿ. ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಯಾರೆಲ್ಲ ಒನ್ ಡೇ ಹೋಗ್ಬೋದು ಅನಿಸುತ್ತೋ ಸೊ ಇದಕ್ಕೆ ಹೋಗಿ ಬರ್ಬೋದು. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಏನಾದರೂ ಅಪ್ಡೇಷನ್ ಇದ್ದರೆ ಕಮೆಂಟ್ ಮಾಡಿ, ಅಪ್ಡೇಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ.
ವಿಡಿಯೋ ವಿಡಿಯೋ ಮಾಡ್ಕೊ. ಈ ರಾಮದೇವರ ಬೆಟ್ಟ ರಣಹದ್ದು ವನ್ಯಜೀವಿಗಳ ಧಾಮ.
ಹ್ಞೂ ಹ್ಞೂ
ಹೋಗೋಣವೇ? ಸಾವಿರದ ಹದಿನೇಳರಲ್ಲಿ ಇದನ್ನಾಗಿರೋದು ಇದು.
ಇಲ್ಲಿಗೆ ಬರ್ತೀನಿ ಅಂದರೆ ಸೊ ಶ್ರೀ ರಾಮದೇವರ ಬೆಟ್ಟ, ಸಪ್ತ ಋಷಿಗಳ ಬೆಟ್ಟ, ಪಟ್ಟಾಭಿರಾಮ ದೇವಸ್ಥಾನ, ರಾಮೇಶ್ವರ ಸ್ವಾಮಿ ದೇವಸ್ಥಾನ, ದೇವಸ್ಥಾನದ ಕೊಳ, ಕೊಟ್ಟೆದ್ವಾರ, ಇಷ್ಟು ಪ್ಲೇಸ್ಗಳಿದೆ. ಸೊ ಟ್ರೆಕ್ಕಿಂಗ್ ಎಲ್ಲ ಇದೆ. ಹದ್ದಿನ ಕಲ್ಲು.
ಇಲ್ಲಿಂದ ಬೆಟ್ಟ ಸ್ಟಾರ್ಟ್ ಆಗುತ್ತೆ ಸ್ಟೆಪ್ಸು. ಸೊ ಇದು ದ್ವಾರ. ಸೊ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ನಾವು ಫಸ್ಟು ಹೋಗ್ತಾ ಇದ್ದಂಗೆನೆ ಗಣೇಶ ಮತ್ತು anjanaya ಂದು ವಿಗ್ರಹ ಇದೆ.
ಹ್ಞೂ
ಸೊ ಅದಕ್ಕೆ ನಮಸ್ಕಾರ ಮಾಡಿ ಸ್ಟೆಪ್ಸ್ ಹತ್ತೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ.
ಹೋಗ್ಬಾರ್ದು, ಮುಟ್ಬಾರ್ದು.
ನಾವು ಸುಮಾರು ಒಂದು ಹದಿನಾರು ವರ್ಷ ಆಗಿದೆ ನಾವು ಇಲ್ಲಿಗೆ ಬಂದು ಹೋಗಿ. ಸೊ ಇವತ್ತು ಹೋಗೋಣ ಅಂತ ಹೊರಟ್ವಿ. ನಮಗಂತೂ ತುಂಬ ಖುಷಿ ಆಯಿತು ನೋಡಿ. ಜೈ.
ನಾವು ಬಂದಾಗ ಇವೆಲ್ಲ ಇರಲೇ ಇಲ್ಲ,
ಅಲ್ಲ, ಹ್ಞೂ ಇಷ್ಟಾಗಲೇ ಇತ್ತ ಮೆಟ್ಲುಗಳು?
ಮೆಟ್ಲಿತ್ತು.
ಅದೇನು ಎನ್ಕ್ವೈರಿ ಅವೆಲ್ಲ ಇರಲೇ ಇಲ್ಲ. ಮತ್ತು ಇಲ್ಲಿ ಗಣೇಶನ ದೇವಸ್ಥಾನನೂ
ಅಂದರೆ ನಾವು ನಾವು ಬಂದು ಅದು ಇದು ಹದಿನಾರು ವರ್ಷ ಆಗಿದೆ.
ಹ್ಞೂ ಹದಿನಾರು ವರ್ಷ ಆಗೋಯ್ತು.
ಹ್ಞೂ,
ಮದುವೆ ಆಗಿನೇ ಹತ್ತು ವರ್ಷ.
ಇಷ್ಟು ಇಷ್ಟು ಸಲ ಓಡಾಡಿದ್ದೀವಿ ರೋಡಲ್ಲಿ.
ರಾಮದೇವ್ರ ಬೆಟ್ಟ. ಹೇ ಹೇ ತುದಿ ಬ ಇದ್ರವರೆಗೂ ಹೋಗ್ಬೇಡ ಮಗನೆ.
ಇಲ್ಲಿ ಬಟರ್ಫ್ಲೈ ಬಟರ್ಫ್ಲೈ.
ಹ್ಞೂ
ತೋರಿಸ್ತಾ ಇದೆಯಾ?
ನನಗಂತೂ ಬೆಟ್ಟ ಹತ್ತೋ ಅಷ್ಟರಲ್ಲಿ ಸಾಕು ಸಾಕಾಗೋಗಿತ್ತು. ತುಂಬಾ ಸುಸ್ತಾಗೋಗಿತ್ತು ನಾನು ಬೆಟ್ಟ ಹತ್ತೋ ಅಷ್ಟರಲ್ಲಿ. ಅಲ್ಲಿ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಸೊ ಮೇಲೆ ಟ್ರೆಕ್ಕಿಂಗ್ ಹೋಗೋದಾ ಬೇಡವಾ ಅಂತ ಯೋಚನೆ ಮಾಡ್ತಾಯಿದ್ವಿ. ಬಟ್ ಇಷ್ಟು ದೂರ ಹತ್ತಿದ್ದೇ ಉಂಟಂತೆ, ನೆಕ್ಸ್ಟು ಹತ್ತುತ್ತೀವೋ ಇಲ್ವೋ ನಮಗೇನು ಗೊತ್ತಿರುತ್ತೆ. ಸೊ ಹೋಗೇ ಬಿಡೋಣ ಅಂತ ಮೇಲೆ ಟ್ರೆಕ್ಕಿಂಗ್ ಹೋದರೆ ಮಾತ್ರ ಸ್ವರ್ಗ. ಕೊನೆವರೆಗೂ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ತುಂಬ ಚೆನ್ನಾಗಿದೆ.
ಈ ಕಡೆಯಿಂದ ಹತ್ಬಿಟ್ಟು ಆ ಕಡೆಯಿಂದ ಜಾರು.
ಅಪ್ಪ ಅಲ್ಲಿರೋ ಬಂದ್ಮೇಲೆ ಇಲ್ಕೋಗೋಣ.
ಹ್ಞೂ,
ಇಲ್ಲಿ ಕೂತ್ಕೊಂಡು
ಬರ್ಲಿ.
ಪ್ರಕೃತಿ ವಿಸ್ಮಯ ತಾಣ ಅಂದ್ರೇ ಇದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ಅದ್ಭುತವಾಗಿ ಚೆನ್ನಾಗಿರುತ್ತೆ. ಸೊ ಯಾರೆಲ್ಲ ಟ್ರೆಕ್ಕಿಂಗ್ ಹೋಗಬೇಕು, ಒಂದು ಸ್ಮಾಲ್ ಇದನ್ನು small ಟ್ರೆಕ್ಕಿಂಗ್ ಅಂತಲೇ ಅನ್ಬೋದು, ಅಷ್ಟು ದೊಡ್ಡ ಟ್ರೆಕ್ಕಿಂಗು ಅಲ್ಲ. ಆರಾಮಾಗಿ ನಾನೇನು ತೋರಿಸ್ತಾ ಇದ್ದೀನೋ ಬೆಟ್ಟ, ಆ ಬೆಟ್ಟ ಹತ್ತೋದು. ಸೊ ತುಂಬ ಚೆನ್ನಾಗಿದೆ ಮಾತ್ರ. ಸೇಫ್ಟಿಯಾಗಿ ಹೋಗಿ ಸೇಫ್ಟಿಯಾಗಿ ಬರಬೇಕು, ಇದನ್ನು ಮಾತ್ರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು ಸ್ವಲ್ಪ ಸ್ಕಿಪ್ ಆಯಿತು ಅಂದ್ರೂ ಅಷ್ಟೇ, ಪಾತಾಳ ಅಂತಲೇ ಹೇಳ್ಬೋದು.
ಸೀತಾಮಾತೆ ಅಲ್ಲಿ ಬೊಳ್ಳೆ ರಾಮ ಲಕ್ಷ್ಮಣ ರಾಮ ರಾವಣ
ರಾಮ ರಾವಣನ ಎಲ್ಲಿ ಸಾಯಿಸಿದ್ದು?
ಶ್ರೀಲಂಕಾ.
ಶ್ರೀಲಂಕಾ. ಇದು ನೋಡಿ ದಾಸವಾಳ. ಸೊ ಎಷ್ಟು ಡಿಫ್ರೆಂಟ್ ಆಗಿದೆ ಕಾಡು ದಾಸವಾಳನ.
ಕಾಡು ದಾಸವಾಳ. ಮ್ಯಾಂಗೋ ಮ್ಯಾಂಗೋ ಆ ಕಡೆ ಬರ್ತೀವಿ ನೋಡಿ, ದೇವಸ್ಥಾನ ಹೋಗೋಣ ಬಾ.
ಜೈ ಜೈ
ಜಯ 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 ರಾಮ್
ಸ್ಟಾರ್ಟಿಂಗ್ ಒಂದು ಸ್ವಲ್ಪ ದೂರ ಅದಕ್ಕೆ ಈ ತರ ಸೌಂಡ್ ಹಾಕಿದಾರಲ್ಲ, ಸ್ವಲ್ಪ ದೂರ ಅದೇ ಅದಕ್ಕೆ ಹಿಂಗ್ ಹಾಕಿದ್ದಾರೆ ತಾನೆ.
ಶ್ರೀರಾಮ್ ಜಯ
ರಾಮ್ ಜೈ ಜೈ ಜೈ.
ಜಯ ರಾಮ್ ಜಯ ಜಯ. ನೀನೇನ್ ಮಂಗನ ನೀನು?
ಹ್ಮ್ ಮಂಗ ಮಂಗ ಮಂಗ.
ಜಯ ರಾಮ್ ಶ್ರೀರಾಮ್. ನೋಡಿಲಿ.
ಏ ಮಂಗ ಬಾ.
ಇದೇ ದೇವಸ್ಥಾನ ಪಟ್ಟಾಭಿರಾಮ ದೇವಸ್ಥಾನ. ತುಂಬ ಅದ್ಭುತವಾಗಿದೆ ದೇವಸ್ಥಾನ ಒಳಗಡೆ ಮಾತ್ರ. ಸೊ ಇಲ್ಲಿ ಅನ್ನದಾಸೋಹನೂ ನಡೆಯುತ್ತೆ. ಹೊಟ್ಟೆ ತುಂಬ ಊಟ ಹಾಕ್ತಾರೆ, ಪಾಪ ವೇಸ್ಟ್ ಮಾಡಬಾರ್ದು ಅಷ್ಟೇ ಅವ್ರಿಗೆ. ಊಟ ಎಷ್ಟು ಬೇಕಾದರೂ ಮಾಡಿ, ವೇಸ್ಟ್ ಮಾತ್ರ ಮಾಡಬೇಡಿ ಅಂತಲೇ ಹೇಳ್ತಾರೆ ಅವರು. ಇದು ನಾನೇನು ತೋರಿಸ್ತಾ ಇದ್ದೀನಿ, ತೇಜು ಹೋಗಿರೋ ಜಾಗ ಇದು ಪ್ರಸಾದ ಮಾಡೋ ಕೊಠಡಿ. ಇದನ್ನು ಪ್ರಸಾದ ಮಾಡೋ ಕೊಠಡಿಗೆ ಸಪ್ರೇಟಾಗಿ ಕೊಟ್ಟಿದ್ದಾರೆ. ಆ್ಯಂಡ್ ಇದು ಪ್ರದಕ್ಷಿಣೆ ಹಾಕುವಾಗ ಬೃಂದಾವನನ ನೋಡಿದ್ವಿ, ತುಂಬ ಚೆನ್ನಾಗಿದೆ ಬೃಂದಾವನ. ಆಗಿನ ಕಾಲದ ದೇವಸ್ಥಾನ ನೋಡೋದಕ್ಕೆ ಒಂದು ಖುಷಿ ಅಂತಲೇ ಹೇಳ್ಬೋದು. ನೋಡಿ ಬೃಂದಾವನ ಎಷ್ಟು ಚೆನ್ನಾಗಿದೆ ಅಂತ. ಸೊ ಹಾಗೆ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ.
ಬನ್ನಿ. ಹಾಗೆ ಒಂದು ಏನು ಅಂತ ಅಂದರೆ, ನಾವು ಬೆಟ್ಟ ಐನೂರು ಸ್ಟೆಪ್ಸ್ ಏನು ಹತ್ತಿದ್ದೀವೋ ಸೊ ಅದು ಆಯಾಸನೇ ಮರ್ತೋಗ್ತೀವಿ. ದೇವ್ರ ದರ್ಶನ ಮಾಡ್ತಾಯಿದ್ದಂಗೆ ಆ ಆಯಾಸನೇ ಮರ್ತೋಗಿರ್ತೀವಿ, ಅಷ್ಟು ತುಂಬ ಚೆನ್ನಾಗಿರುತ್ತೆ ಮಾತ್ರ ಅಲ್ಲಿ. ನೀವೇ ನೋಡ್ತೀರಲ್ಲ, ಬನ್ನಿ ನೋಡ್ಕೊಂಡು ಬರೋಣ. ಇಲ್ಲಿಂದ ನೆಕ್ಸ್ಟು ನಮ್ಮದು ದೇವ್ರ ದರ್ಶನ ಎಲ್ಲ ಆಯಿತು, ಊಟ ಆಯಿತು. ಅಲ್ಲೇ ಪ್ರಸಾದ ಕೊಟ್ಟಿದ್ದರು ಊಟ ಥರ. ಸೊ ಅಲ್ಲಿ ಊಟ ಮಾಡಿಕೊಂಡು ನಾವು ಟ್ರೆಕ್ಕಿಂಗು ಸ್ಟಾರ್ಟ್ ಸ್ಟಾರ್ಟ್ ಮಾಡ್ತೀವಿ. ಸೊ ಬೆಟ್ಟ ಹತ್ತೋದೇ ಒಂದು ಟಾಸ್ಕ್ ಇರುತ್ತೆ. ಹತ್ತೋದು ಒಂದು ಟಾಸ್ಕ್ ಆದರೆ ಇಳಿಯೋದೇ ಒಂದು task.
I love you.
I love you.
ನಾನು ಕೊಡ್ತೀನಿ.
I love you.
ನಾನು I love ನಾನು ಕೊಡ್ತೀನಿ. I love you.
I love you. ಚೆನ್ನಾಗತ್ತಲ್ಲ?
ಅಪ್ಪ
ನೋಡ್ಕಂದ ಇಲ್ಲೆಲ್ಲ ಇದೆ ರಣಗಲ್ ಬೆಟ್ಟ ಅಂದ್ರೆ.
ಏನು ಬೆಟ್ಟ ಇದು?
ರಣಗಲ್ ಬೆಟ್ಟ.
ಅಪ್ಪ, ಏನಾರ ಪ್ರಾಣಿ ಬಂದ್ರೆ ಸೃಷ್ಟಿಗೆ ಬಿಡು,
ತೇಜು, ಚೀತಾ ಬರುತ್ತೆ, ಚೀತಾ.
ಹೊಡ್ದಾಕ್ಬಿಡ್ತೀನಿ, ಹೊಡ್ದಾಕ್ಬಿಡ್ತೀನಿ ನಾನು.
ಚೀತಾ.
ಮತ್ತೆ ಟೈಮ್ ಆಯ್ತು, ಮೂರುವರೆ.
ನೀವು ನೋಡ್ಕೊ ಬಂದ್ಬಿಡಲ್ಲ ಅಷ್ಟೇ. ಜೈ ಹನುಮಾನ್!
ಯಾರೋ ಡ್ರಾಯಿಂಗ್ ನೋಡಿ ಚೆನ್ನಾಗಿ ಬಿಟ್ಟವ್ರು.
ಈ ಥರ ಜರ್ನಿ ಮಾಡಬೇಕಾದ್ರೆ ಅಥವಾ ನಾವೆಲ್ಲಾದರೂ ಟ್ರಿಪ್ ಹೋಗ್ತೀವಿ, ಟ್ರಾವೆಲ್ ಮಾಡ್ತೀವಿ ಅಂದರೆ ನಮ್ಗೆ ಎನರ್ಜಿನೇ ನಮ್ಮ ತೇಜು. ಹೇಳಬೇಕು ಅಂದರೆ ಅವನಿಗಿರೋ ಎನರ್ಜಿ ನನಗಂತೂ ಕಾಲು ಪರ್ಸೆಂಟ್ ಇರೋದಿಲ್ಲ, ಅಷ್ಟು ಎನರ್ಜಿ ಇರುತ್ತೆ ಅವನಿಗೆ. ಎಲ್ಲ ಕಡೆ ಓಡಾಡ್ಬಿಡ್ತಾನೆ ಪಟ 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 ಅಂತ. ಸ್ವಲ್ಪ ಜನ ಆಲ್ರೆಡಿ ಹೋಗಿದ್ರು ಮೇಲೆ, ನಮಗೆ ಗೊತ್ತಿರಲಿಲ್ಲ ಅಲ್ಲಿ ಆಲ್ರೆಡಿ ಹೋಗಿದ್ದಾರೆ ಅಂತ. ನಮಗೆ ಇಲ್ಲಿ ಇಲ್ಲಿ ಹೋಗ್ತಿರೋದು ಫಸ್ಟ್ ಟೈಮು. ಸೊ ದೇವಸ್ಥಾನಕ್ಕೆ ಬಂದು ಹೋಗಿದ್ವಿ ಒಂದು ಟೈಮ್ ಮಾತ್ರ, ಇಲ್ಲಿಗೆ ಬಂದಿರೋದು ಫಸ್ಟ್ ಟೈಮು. ಸೊ ಹೊರಡ್ತಾ ಇದ್ದೀವಿ. ಇಲ್ಲೂ ಅಷ್ಟೇ ಚಿಕ್ಕ ಚಿಕ್ಕ ಸ್ಟೆಪ್ಸ್ಗಳಿದೆ. ಸೊ ನೋಡ್ತಾ ಇದ್ದೀರಲ್ಲ ಸ್ಟೆಪ್ಸು ಯಾವ ಥರ ಇದೆ ಅಂತ. ಪ್ರಕೃತಿ ಮಧ್ಯ ಸ್ಟೆಪ್ಸ್ ಯಾವ ಥರ ಇರುತ್ತೋ ಆ ಥರ ಹತ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ. ಆ ಥರ ಬೆಟ್ಟ ಸ್ವಲ್ಪ ಮೇಲೆ ಸ್ಟೆಪ್ಸ್, ಒಂದು ಸ್ವಲ್ಪ ಸ್ವಲ್ಪ ಜಾಗದಲ್ಲಿ ಸ್ಟೆಪ್ಸ್ ಇಲ್ಲ. ಸೊ ಈ ಥರ ಬೆಟ್ಟ ಚಿಕ್ಕ ಚಿಕ್ಕದು ಕಲ್ಲು ಬಂಡೆ ಮೇಲೆಲ್ಲ ಹತ್ತಿ ಹೋಗಬೇಕು ಮಾತ್ರ. ಮೇಲೆ ಹೋಗ್ತಾ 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 ನೀವೇ ನೋಡ್ತಿರಲ್ಲ, ಅಷ್ಟು ಸ್ವರ್ಗ ಇದೆ ಹೇಳಬೇಕು ಅಂದರೆ. ಬಟ್ ಇಂಥ ಪ್ಲೇಸ್ಗಳನ್ನ ಮಿಸ್ಯೂಸ್ ಮಾಡ್ಕೊತಾ ಇದ್ದಾರೆ ಸುಮಾರು ಜನ. ದಯವಿಟ್ಟು ಈ ಥರ ಪ್ಲೇಸ್ಗಳಲ್ಲಿ ಮಿಸ್ಯೂಸ್ ಮಾಡ್ಕೋಬೇಡಿ. ಒಂದು ತಾಣನೇ ತಾಣನ ಹದಗೆಡ್ಸ್ಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಟ್ ಇಲ್ಲಿ ಪ್ಲಾಸ್ಟಿಕ್ ಎಲ್ಲ ಅಲೋ ಮಾಡೋದಿಲ್ಲ. ಸೊ ಕೆಳಗಡೆನೇ ಪ್ಲಾಸ್ಟಿಕ್ ಬಾಟ್ಲೆಲ್ಲ ನಮ್ಮದೆಲ್ಲ ತೊಗೋಬಿಟ್ರು. ನೀರು ವಾಟ್ರ್ ಬಾಟ್ಲು ಸಹ ಕೊಟ್ಟಿಲ್ಲ ಅವರು. ಇಲ್ಲಿ ಪ್ಲಾಸ್ಟಿಕ್ ಅಲೋ ಇಲ್ಲ, ಹಾಗಾಗಿ ನೀಟ್ ಆ್ಯಂಡ್ ಕ್ಲೀ ಕ್ಲೀನಾಗಿದೆ. ಆದ್ರೂ ಈಗಿನ ಜನ್ರೇಷನ್ ಏನು ಮಾಡ್ತಾಯಿದ್ದೀರಾ ಅಂತ ನಿಮಗೆ ಗೊತ್ತು. ಸೊ ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಇದು ನಮ್ಮ ಸಂಸ್ಕೃತಿನ ನಾವೇ ಉಳಿಸ್ಕೊಂಡು ಹೋಗಬೇಕು. ಅದನ್ನು ನೀವು ಅರ್ಥ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಅಂತಲೇ ನಾನು
ಅದಕ್ಕೆ ಮುಂದೆ ಹೋಗ್ಬಿಟ್ಟು ಬಿದ್ದೋಗ್ಬಿಟ್ರೆ
ಅವನ ಜೊತೆ ನಾವು ಬೀಳೋದು.
ಹೇಳೋದಕ್ಕೆ ಇಷ್ಟ.
ಕಲ್ಲು ಹಿಡ್ಕೊಂಡು ಬಾ, ಕಲ್ಲು ಹಿಡ್ಕೊಂಡು ಬಾರಮ್ಮ. ಕೋಟೆ ಇರುತ್ತೆ ಎಲ್ಲ.
ಒಳಕಲ್ ನೋಡು, ಇವಾಗ ಸ್ವಲ್ಪ ಚಿಕ್ಕದಾಗಿರುತ್ತೆ ನೋಡು, ಆವಾಗ ಎಷ್ಟು ಉದ್ದಕ್ಕಿದೆ ಒಳಕಲ್ಲು.
ಜೈರು. ಕೂತ್ಕೊಳ್ಳೋಕೆ ವ್ಯವಸ್ಥೆ ಮಾಡಿ.
ವೀಕೆಂಡಲ್ಲಿ ಟ್ರೆಕ್ಕಿಂಗ್ ಮಾಡೋರು ಆರಾಮಾಗಿ ಬರ್ಬೋದು. ಡಾಕ್ಟರ್ ಕರ್ನಾಟಕದ ಸಂಘ ಡಾಕ್ಟರ್ ವಿಷ್ಣುವರ್ಧನ್
ಏನಿದು?
ನಿಷೇಧಿಸಲಾಗಿದೆ.
ಹೋಗ್ಬಾರ್ದಂತಲ್ಲಿ ಬಾ.
ಅಯ್ಯಪ್ಪ.
ಏನಿದೆ ಇದು?
ಗುಹೆ.
ಅವಾಗೆಲ್ಲ ಹೋಗಿದ್ರು.
ಬರಪ್ಪ.
ಅಪ್ಪ, ಇಷ್ಟು ಸಣ್ಣ ಗುಹೆ, ಇದರಲ್ಲಿ ಯಾರು ಹೋಗ್ತಾರೆ?
ಹ್ಮ್
ಅಪ್ಪ, ಅಪ್ಪ, ನೀನ್ ಸ್ವಲ್ಪ ದೂರ ತಲುಪಿದ್ವಿ.
ಹ್ಮ್ ಹ್ಮ್
ಇಲ್ಲಿ ಅಟ್ಲೀಸ್ಟ್ ರೈಲೆಲ್ಲ ಕೊಟ್ಟದಕ್ಕೆ
ಅಪ್ಪ
ಹೌದು,
ಆಗುತ್ತೆ.
ಬಾರಪ್ಪ,
ಅದು ಇಲ್ಲಿ ಎದುರುಗಡೆ ಕಾಣುತ್ತೆ ಶಿವಗಂಗೆ ಬೆಟ್ಟ.
ಹಾಂ,
ಫುಲ್ ಬೆಟ್ಟ ಇದೇ ಥರನೇ ಇರೋದು.
ಅಪ್ಪ ಬಾರಪ್ಪ.
ಓ ಹೋ ಹೋ,
ಯಾವುದು?
ಶಿವ
ಶಿವಗಂಗೆ?
ಶಿವಗಂಗೆ.
ಸಿದ್ಧ ಸಿದ್ದರಾಮಯ್ಯ
ಹಾಂ, ಸಿದ್ ಸಿದ್ಧಗಂಗೆ.
ಅಪ್ಪ ಕೋಯ್
ರೇವಣ ಸಿದ್ದೇಶ್ವರ ಬೆಟ್ಟ.
ಹಾಂ.
ಇಲ್ಲಿಂದ ಜಸ್ಟ್ ಒಂದು ಟ್ವೆಂಟಿ ಕಿಲೋಮೀಟರ್ ಆಗುತ್ತೆ. ಇದಕ್ಕಿಂತ
ಈ ಬೆಟ್ಟ ನೋಡೋದಕ್ಕೆ ಆರಾಮ್ಸೆ ಅನಿಸುತ್ತೆ. ಸೊ ಜಾರ್ ಬಿದ್ದರೆ ಮಾತ್ರ ಪಾತಾಳಕ್ಕೆ ಹೊಟ್ಟೋಗ್ಬಿಡ್ತೀವಿ ಹೇಳಬೇಕು ಅಂದರೆ.
ಬೇಕಂದ್ರೆ ಡೇಂಜರಸ್ ಇಳಿಬೇಕಲ್ಲ.
ಈ ಥರ ಹಪ್ಪರ್ ಅಂದರೆ ಮಲ್ಕೊಂಡು ಹತ್ತೋದು, ಮಲ್ಕೊಂಡು ಇಳಿಬೇಕು. ಇದ್ರ ಇದನ್ನು ತುಂಬ ಟಾಸ್ಕ್ ಇದೆ. ಸ್ವಲ್ಪ ಸ್ಕಿಡ್ ಆದರೂ ಡೇಂಜರಸ್ ಪ್ಲೇಸ್ ಅಂತಲೇ ಹೇಳ್ಬೋದು. ಹುಷಾರಾಗಿ ಹೋಗಿ ಹುಷಾರಾಗಿ ಬರಬೇಕು ಈ ಪ್ಲೇಸಲ್ಲಿ ಮಾತ್ರ.
ಸ್ಟೆಪ್ಸು ನೋಡಿ ಎಷ್ಟು ಚಿಕ್ಕ ಚಿಕ್ಕ ಚಿಕ್ಕದಾಗಿ ಹೀಗೆ ಮಲ್ಕೊಂಡು ಮಲ್ಕೊಂಡು ಹತ್ತಬೇಕು.
ಆಡಿದ ಆಟ.
ನೋಡಿ, ಮೇಲೆ ವ್ಯೂ ಪಾಯಿಂಟ್ ಈ ಥರ ಇದೆ. ಸೊ ಮೇಲೆ ಹತ್ತುತ್ತಾ ಇದ್ದಂಗೆ ನಾವು ಹತ್ತಿರೋ ಶ್ರಮ ಎಲ್ಲ ಹೊಟ್ಟೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿದೆ. ಅರ್ಧ ರಾಮನಗರನೇ ನೋಡ್ಬೋದು, ಅಷ್ಟು ಚೆನ್ನಾಗಿದೆ ನೋಡಿ. ನಾವು ಹತ್ತಿ ಹತ್ತಿದ ತಕ್ಷಣ ನಮಗೇನೋ ಒಂಥರ ಖುಷಿನೇ ಅನಿಸ್ತು. ಸೊ ನಮಗೆ ಖುಷಿಗೆ ಪಾರನೇ ಇಲ್ಲ. ಫಸ್ಟ್ ಟೈಮ್ ಈ ಥರ ಬೆಟ್ಟ ಹತ್ತಿ ಈ ಥರ ವ್ಯೂ ನೋಡ್ತಾ ಇರೋದು. ಇದೆಲ್ಲ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಯಾರಿಗೆಲ್ಲ ಇಷ್ಟ ಆಗಿದೆ ಒಮ್ಮೆ ಆದರೂ ವಿಸಿಟ್ ಮಾಡಿ ನಿಮ್ಮ ಅನುಭವ ಅನಿಸಿಕೆನ ಶೇರ್ ಮಾಡಿ. ಸೊ ನೀವೇನಾದರೂ ಹೋಗಿದ್ರೆ.
ಇಲ್ಲಿ ಸಾರ್ಥಕತೆ ಅನ್ಬೋದು ಹೇಳಬೇಕು ಅಂದರೆ. ಮಸ್ತ್ ವ್ಯೂ ಪಾಯಿಂಟ್ ಮಾತ್ರ. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಸಖತ್ತಾಗಿದೆ ಅಂತ ವ್ಯೂ. ಇದೇನೋ ಇದು ಬೆಟ್ಟದ ಮೇಲೆಲ್ಲ ಫುಲ್ಲು ಇದೇ ಗಿಡ ಇದೆ, ಏನು ಗಿಡ ಅಂತ ನನಗೆ ಗೊತ್ತಿಲ್ಲ. ಇದು ಬರೀ ಮುಳ್ಳಿದೆ. ಸಿ ಸುತ್ತ ಬೆಟ್ಟಗಳು.
ಬಂಡೆ ಕಾಯ್ದಿರ ಬಂಡೆ ಮಕ್ಕ ಬರ್ತದ
ಹುಷಾರ್ ತಪ್ತೀವಿ ತೇಜು, ಹುಷಾರ್. ಏ ಹೋಗ್ಬೇಡ ಮುಂದಕ್ಕೆ ಮಗ್ನ.
ಯಾಕಂದ ಬಾಯಲ್ಲಿ ಕೂತ್ಕೊಳ್ಳೋಣವ.
ಗಾಳಿ ಶೆಕೆ. ಬಿದ್ರೆ ಪ್ರತಾಪ ಪ್ರತಾಳ ನನಗೆ. ಯಾರಿಗೆಲ್ಲ ಇಷ್ಟ ಆಗಿದೆ ಒಮ್ಮೆ ಆದರೂ ಒಂದು ಸಲ ಆದರೂ ವಿಸಿಟ್ ಮಾಡಿ ರಾಮದೇವರ ಬೆಟ್ಟ. ಇಲ್ಲಿಂದ ಇಪ್ಪತ್ತು ಕಿಲೋಮೀಟ್ರು ರೇವಣ ಸಿದ್ದೇಶ್ವರ ಸಿದ್ದೇಶ್ವರ ಬೆಟ್ಟ. ಗಾಳಿ ಸೌಂಡ್, ಎಷ್ಟು ಗಾಳಿ ಸೌಂಡ್ ಇದೆ ಅಂತ. ಚಿಟ್ಟೆ ಚಿಟ್ಟೆ ಬರುತ್ತೆ ಇಲ್ಲಿ. ಈ ಥರ ನೋಡು, ಇಲ್ಲಿ ಸ್ಟ್ರೈಟ್ ಬಂದರೆ ಅಲ್ಲಿ ಒಂದು, ಸೊ ಇಲ್ಲಿ ಒಂದು ಹೋಲು, ಹೀಗೆ ಸ್ಟ್ರೈಟ್ ಬಂದರೆ ಅಲ್ಲಿ ಒಂದು ಹೋಲ್ ಇದೆ. ಸೊ ಇಲ್ಲಿ
ಯಾರೋ ಟೆಂತ್ ಹಾಕಿರ್ತೀವಿ
ಮನೆಗಳಿತ್ತು ಅನ್ಸುತ್ತೆ ತೇಜು ಇಲ್ಲಿ.
ಟೆಂತು.
ಈ ಥರ ಗೋಡೆ ಎಲ್ಲ, ಅಥವಾ ಕೋಟೆ ಏನೋ ಅಲ್ಲ.
ಈಗ ನಾನು ತೋರಿಸ್ತಾ ಇರೋ ಬೆಟ್ಟದ ಹೆಸರು ಸಪ್ತ ಋಷಿಗಳ ಬೆಟ್ಟ ಅದು. ಸೊ ಅಲ್ಲಿ ನಾವು ಬಂದ್ವಲ್ಲ ದೇವಸ್ಥಾನ, ಅದು ಅದು ಸುತ್ತಮುತ್ತ ಬೆಟ್ಟಗಳ ಹೆಸರು ಒಂದೊಂದಿದೆ. ಸೊ ಅದು ನನಗೆ ಅಷ್ಟೊಂದಾಗಿ ಗೊತ್ತಿಲ್ಲ. ವೀಕ್ ಎಂಡಲ್ಲಿ ಸೊ ನಿಮ್ಮ ಫ್ರೆಂಡ್ಸ್ಗಳನ್ನೆಲ್ಲ ಕರ್ಕೊಂಡು ಒಮ್ಮೆ ಆದರೂ ಭೇಟಿ ನೀಡಿ ಇಲ್ಲಿ, ತುಂಬ ಚೆನ್ನಾಗಿರುತ್ತೆ.
ರಾಮದೇವರ ಬೆಟ್ಟದ ಟ್ರೆಕ್ಕಿಂಗ್ ಮುಗೀತು.
ಬಟ್ ಸೇಫ್ಟಿಯಾಗಿ ಹೋಗಿ ಸೇಫ್ಟಿಯಾಗಿ ಬನ್ನಿ. ಇಲ್ಲಿ ಪ್ರಾಣಿಗಳ ಕಾಟ ಇದೆ, ಚಿರತೆಗಳ ಕರಡಿಗಳ ಕಾಟ ಇದೆ. So be careful. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.